ಏನು ಅರ್ಥ ಇದು ಒಬ್ಬ ಪ್ರಧಾನಮಂತ್ರಿ ಮಾತಾಡೋಣ ಮಂಗಳ ಸೂತ್ರನೂ ಬಿಡೋದಿಲ್ಲ ಅಂತೆ ಅರ್ಥ ಇದು ಎಪ್ಪತ್ತೈದು ಅರವತ್ತೈದು ವರ್ಷದಲ್ಲಿ ನಿನ್ನೆ ಪ್ರಿಯಾಂಕಾ ಗಾಂಧಿ ಅವ್ರು ಹೇಳಿದ್ದಾರೆ ನೋಡಿ ನವೆಂಬರ್ ಐದನೇ ತಾರೀಕು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಯಾವಾಗ ದೇಶ ಯುದ್ಧಕ್ಕೆ ಹೋಗಿತ್ತು ಆವಾಗ ಅಂದಿನ ಪ್ರಧಾನ ಮಂತ್ರಿಗಳು ಕರೆ ಕೊಟ್ಟಿದ್ದರು ಏನಾದರೂ ಆಸ್ತಿ ಏನಾದರೂ ನೀವು ಆರ್ಮಿಗೆ ಡೊನೇಟ್ ಮಾಡಿದ್ರೆ ಕೊಡೋಂಗಿದ್ದಾಗ ಕೊಡಬೆ ದಯವಿಟ್ಟು ಕೊಡಿ ಅಂತ ಕರೆ ಕೊಟ್ಟಾಗ ಇಂದಿರಾ ಗಾಂಧಿ ಅವರು ಎಲ್ಲ ಒಡವೆಗಳು ಕೂಡ ಇಂಡಿಯಾ ಆರ್ಮಿ ಇಂಡಿಯನ್ ಆರ್ಮಿಗೆ ಕೊಟ್ಟಿದ್ದರು ಎಲ್ಲ ಒಡವೆಗಳು ಕೊಟ್ಬಿಟ್ಟಿದ್ರು ಸೋನಿಯಾ ಗಾಂಧಿ ಅವ್ರ ಮಂಗಳ ಸೂತ್ರನೇ ತ ಬಲಿ ಕೊಟ್ಟರು ದೇಶಕ್ಕೋಸ್ಕರ ಎಲ್ ಟಿ ಟಿಯಲ್ಲಿ ರಾಜೀವ್ ಗಾಂಧಿ ಅವರ ಏನು ಹುತಾತ್ಮರಾದರು ಅದ್ರ ಲೆಕ್ಕ ಇಲ್ವ ಅವರು ಕೂಡ ಕರಿಮಣಿ ಮಾಲೀಕರಾಗಿದ್ರಲ್ಲ ಇವ್ರಿಗೆ ಗೊತ್ತಾ ಒಂದು ಮಂಗಳ ಸೂತ್ರದ ಬೆಲೆ ಇವತ್ತು ನಮಗೆ ಬಂದು ಪಾಠ ಹೇಳ್ತಾ ಇದ್ದಾರೆ ಮಂಗಳ ಸೂತ್ರದ ಬಗ್ಗೆ ಹೆಂಗೆ ನಂಬ್ತಾರೆ ಜನ ಇದು ಅದ್ರ ಬಗ್ಗೆ ಮಾತಾಡಿ ಅಂದರೆ ಮಾತಾಡೋದಿಲ್ಲ ಈ ಎಲ್ಲ ಪದಗಳು ಇವ ನಾ ಎಂಟತ್ತು ಪದ ಹೇಳಿದ್ದೀನಲ್ಲ ಈ ಎಂಟತ್ತು ಪದ ತೆಗೆದುಬಿಡ್ರಿ ನಾನು ಚಾಲೆಂಜ್ ಮಾಡ್ತೀನಿ ಅವರಿಗೆ ಭಾಷಣ ಮಾಡೋಕ್ಕೆ ಭಾಷಣನೇ ಬಿ ಜೆ ಪಿಯವರಿಗೆ ಮಾಡಲಿಕ್ಕೆ ಬರೋದಿಲ್ಲ ಈ ಎಂಟತ್ತು ಪದನೇ ಭವಿಷ್ಯ ಕಾಲ ಭೂತಕಾಲ ಭವ ಭೂತ ಹೋಗ್ಬೇಕಾದ್ರೆ ಮೊಘಲ್ರಿಗೆ ಹೋಗ್ತಾರೆ ಇವಾಗ ಬರಬೇಕಾದ್ರೆ ಆತ ಭಯೋತ್ಪಾದನೆಗೆ ಬರ್ತಾರೆ ಇದ್ರೆ ಮುಸಲ್ಮಾನವ್ರಿಗೆ ಬರ್ತಾರೆ ಇದ್ರೆ ರಾಹುಲ್ ಗಾಂಧಿಗೆ ಬರ್ತಾರೆ ಇದ್ರೆ ಸುಳ್ಳು ಹೇಳ್ತಾರೆ ಇವತ್ತು ನಮ್ಮ ಪ್ರಶ್ನೆ ಇಷ್ಟೇ ಕಾಂಗ್ರೆಸ್ನವರು ಇಷ್ಟೆಲ್ಲ ಭಾಷಣಗಳು ಬಿ ಜೆ ಪಿಯವರು ಪ್ರಧಾನಮಂತ್ರಿಗಳು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮಲ್ಕೊಂಡಿದ್ಯಾ ಇನ್ ಸತ್ತಿದೆಯಾ ಅದಾನ ಒಂದು ಸ್ಪಷ್ಟವಾಗಿ ಮಲ್ಕೊಂಡಿದ್ರೆ ನಾಳೆ ಹತ್ರ ಇವತ್ತೆಲ್ಲ ನಾಳೆ ಎಚ್ಚರಿಕೆ ಆಗ್ಬೋದು ನಮ್ಮಂಥವ್ರು ಮಾಡಿದ್ರೆ ಸರ್ ಇಮ್ಮಿಡಿಯೇಟ್ ಆಗಿ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ನನ್ಗೆ ನನ್ನ ಮೇಲೆ ಕಂಪ್ಲೇಂಟ್ ಬರ್ತದೆ ಅಲ್ಲೇ ಬೆಂಗಳೂರಿನಲ್ಲಿ ನಮ್ಮ ಕಚೇರಿ ಕೊಟ್ಬಿಡ್ತಾರೆ ವಿಧಾನಸೌಧದಲ್ಲಿ ಇಪ್ಪತ್ನಾಲ್ಕು ತಾಸಿನಲ್ಲಿ ನೀವು ಇದಕ್ಕೆ ರಿಪೋ ನೀವು ಉತ್ತರ ಕೊಡಬೇಕಂತ ಇಲ್ಲಿ ನಲ್ವತ್ತೆಂಟು ತಾಸು ಆಯಿತು ಮೂರು ದಿನ ಆಯಿತು ಇಪ್ಪತ್ತನೇ ತಾರೀಕು ಮಾಡಿರೋ ಭಾಷಣಕ್ಕೆ ಈಗ ನಾಲ್ಕು ದಿನ ಆಗ್ತಾ ಬಂತು ಆದರೂ ಕೂಡ ಒಂದು ನೋಟಿಸ್ ಇಶ್ಯೂ ಇಲ್ಲ ನಮ್ಮ ನಮ್ಮ ಕಾಂಗ್ರೆಸ್ ಲೀಡರ್ಸ್ ಮೇಲೆ ಅಂದರೆ ಸೋಮೋಟೋ ಕೇಸು ಸೋಮೋಟೋ ಬಿ ಜೆ ಪಿ ಲೀಡರ್ಸ್ ಮೇಲೆ ಈಗಾಗಲೇ ಈ ಒಂದು ಈ ಇವಾಗೆಲ್ಲ ಉಲ್ಲೇಖಿಸಿದ್ನಲ್ಲ ಈ ಭಾಷಣದ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸಿ ಪಿ ಐ ಕೊಟ್ಟಿದ್ದಾರೆ ಸಿ ಪಿ ಐ ಎಮ್ ಕೊಟ್ಟಿದ್ದಾರೆ ಎರಡು ಪತ್ರ ಕೊಟ್ಟಿದ್ದಾರೆ ಇದಕ್ಕೆ ಯಾವುದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇಪ್ಪತ್ತು ಸಾವಿರ ಸಿಗ್ನೆ ಸೈನ್ಡ್ ಕಾಪೀಸ್ ಹೋಗಿದೆ ಎಷ್ಟು ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಸೈನ್ಡ್ ಕಾಪೀಸ್ ಹೋದರೂ ಕೂಡ ಇವತ್ತು ಎಲೆಕ್ಷನ್ ಕಮಿಷನ್ ಅವರು ಯಾಕೆ ಒಂದು ನೋಟಿಸ್ ಕೂಡ ಜಾರಿ ಮಾಡ್ತಾ ಇಲ್ಲ ನೀವು ಎಲೆಕ್ಷನ್ ಕಮಿಷನ್ ವೆಬ್ಸೈಟಿಗೆ ಹೋಗ್ರಿ ಅಥವಾ ಯಾವುದೇ ಪುಸ್ತಕ ನೋಡಿ ವಾಟ್ ಇಸ್ ಎಲೆಕ್ಷನ್ ಕಮಿಷನ್ ಅಂತ ಕೇಳಿದಾಗ ಎಲೆಕ್ಷನ್ ಕಮಿಷನ್ ಇಸ್ ಅನ್ ಇಂಡಿಪೆಂಡೆಂಟ್ ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಂತ ಫಸ್ಟ್ ಲೈನ್ ನನಗೆ ಅನುಮಾನ ಬರ್ತಾ ಇದೆ ಇಸ್ ಇಟ್ ಇವನ್ ಇಂಡಿಪೆಂಡೆಂಟ್ ಆರ್ ಇಸ್ ಇಟ್ ಇವನ್ ಕಾನ್ಸ್ಟಿಟ್ಯೂಷನಲ್ ಇಫ್ ಇಟ್ ಇಸ್ ಕಾನ್ಸ್ಟಿಟ್ಯೂಷನಲ್ ವೈಸ್ ಇನ್ ಇಟ್ ಟೇಕಿಂಗ್ ಆಕ್ಷನ್ ಇಫ್ ಇಟ್ ಇಸ್ ಇಂಡಿಪೆಂಡೆಂಟ್ ಹೂಮಾರ್ ದ ವೇಟಿಂಗ್ ಆರ್ಡರ್ಸ್ ಫ್ರಮ್ ಯಾರು ಕೊಡಬೇಕಿದ್ದ ಕಾದೇಶ ಇಲ್ಲಿದ್ರೆ ಘೋಷಣೆ ಮಾಡಿಬಿಡಿ ಕಿತ್ ಬಿಸಾಕ್ಬಿಡಿ ಅದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಬೋರ್ಡು ನೀವು ಕೂಡ ಬಿ ಜೆ ಪಿ ಅವರ ಮುಂಚೂಣಿ ಘಟಕದ ಒಂದು ಅಂಗ ಅಂತ ಹಾಕ್ಕೊಂಡ್ಬಿಡ್ರಿ ಫ್ರಂಟಲ್ ಆರ್ಗನೈಜೇಷನ್ ಹೆಂಗೆ ಈ ಹಲವಾರು ಅಲ್ಲ